ಬಿಲ್ವಾರ್ಚನೆ ಬೇಕು, ಎಲ್ಲರಿಗೂ ಸಿಗಬೇಕು, ಎಲ್ಲರೂ ಕೂಡ ಕೈಯಾರೆ ಬಿಲ್ವಾರ್ಚನೆ ಮಾಡುವಂತ ಸುಯೋಗವನ್ನು ಪ್ರಾಪ್ತಿ ಆಗ್ಬೇಕು. ಪ್ರಾರಂಭ ಮಾಡಿದ್ದೇವೆ ನಮ್ಮಲ್ಲಿ. ಇದು ಇದು ಮೂರನೇ ವರ್ಷ, ನಾಲ್ಕಾಯ್ತಾ? ಓ, ನಮ್ಗೆ ನೆನ್ಪೋಗಿದೆ, ಹೌದಲ್ಲ? ಅಂದ್ರೆ ಅವ್ರು ಹೇಳಿದ್ರು ಒಂದ್ ವರ್ಷ ನಮ್ ಕಡೆಯಿಂದ ಆಗಿಲ್ಲ, ಅದಕ್ಕಾಗಿ ಅದ್ರ ಮುಂದಿನ ವರ್ಷ ನಾವು ಪ್ರಾರಂಭ ಮಾಡಿದ್ವಿ. ನನಗನ್ಸದ ಮೊಟ್ಟ ಮೊದಲು ಅವರಾದ್ನಲ್ಲೇ ಮಾಡಿದ್ವಿ ನಾವು ಸಾಮೂಹಿಕ. ಅದಕ್ಕೆ ಸಾಮೂಹಿಕ ಲಕ್ಷ ಬಿಲ್ವಾರ್ಚನೆಗೆ ತವರು ಮನೆ ಯಾವುದು ಅಂದ್ರೆ ಅಮರ್ ಔರಾದಿಯ ಅಮರೇಶ್ವರ ದೇವಸ್ಥಾನ ಅನ್ನುವಂಥ ಮಾತನ್ನು ಹೇಳಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇವತ್ತು ತಾವೆಲ್ಲರೂ ಕೂಡ ಬಹಳ ಶ್ರದ್ಧೆಯಿಂದ ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಂಗಲಾಶೀರ್ವಾದವನ್ನು ಮಾಡಿ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಮ್ಮ ಹತ್ರ ಇವತ್ತಿನ ಬಿಲ್ವಾರ್ಚನೆ ಕಾರ್ಯಕ್ರಮ ಬೇಕಾಗಿರುವಂತ ಎಲ್ಲ ಪೂಜಾ ಸಾಮಾನವ ಶ್ರದ್ಧಾ ಭಕ್ತಿಯಿಂದ ಸಂಯೋಜನೆಯನ್ನು ಮಾಡಿ ಈ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿರುವಂತಹ ಒಂದು ತಿಂಗಳ ಪರ್ಯಂತರವಾಗಿ ಪುರಾಣ ಪ್ರವಚನವನ್ನ ಮಾಡಿಕೊಂಡು ಬರ್ತಾ ಇರುವಂತ ಆತ್ಮೀಯ ಆತ್ಮೀಯರಾಗಿರುವಂತ ವೇದಮೂರ್ತಿ ನವೀನ್ ಶಾಸ್ತ್ರಿಗಳವರೇ, ಎಲ್ಲ ಕಾರ್ಯಕ್ರಮಗಳಿಗೆ ಹಿರಿಯರು ಮಾರ್ಗದರ್ಶಕರು ಆಗಿರುವಂತ ದೇವಸ್ಥಾನದ ಮುಖ್ಯಸ್ಥರಾಗಿರುವಂತ ಧರ್ಮವಂತರಾಗಿರುವಂತ ಸನ್ಮಾನ್ಯ ಶ್ರೀ ಬಸವರಾಜ್ ದೇಶಮುಖ್ರವರೇ, ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಸಂಯೋಜನೆಯಲ್ಲಿ ಪ್ರಮುಖವಾಗಿ ಪಾತ್ರ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇರುವಂತ ಸದ್ಗುರುವಿನ ಸೇವೆಯಲ್ಲಿ ಸದೈವವಾಗಿರುವಂತ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇರುವಂತ ಅಭಿಮಾನಿಗಳಲ್ಲಿ ಒಬ್ಬರಾಗಿರುವಂತ ಧರ್ಮವಂತರಾಗಿರುವಂತ ಸನ್ಮಾನ್ಯ ಶ್ರೀ.